ಓ ನಕ್ಷತ್ರ, ಎಷ್ಟೊತ್ತಿನಲ್ಲಿ ಬಂದವ?
ನಾನು ಈಗ ಬೆಳಗ್ಗೆ ಡ್ಯೂಟಿಗೆ ಬರ್ತಿದ್ರಲ್ಲ, ಆಗ ಬಿಡ್ಸ್ಕೊಂಡು.
ಚೆನ್ನಾಗಿದೀಯಾ? ಮಕ್ಕಳೆಲ್ಲ?
ಹೋಗ ಅಲ್ಲಿ ಅಪ್ಪಂತ ಮಾತಾಡ್ತಿದ್ದೆ.
ಅತ್ತೆ, ನಿಮ್ಮ ಯಜಮಾನ್ರೆಲ್ಲ ಚೆನ್ನಾಗಿದಾರ?
ಎಲ್ಲ ಚೆನ್ನಾಗವ್ರೆ. ನೀನೇ ನಿಂಗಿದ್ದಿ ನೀನು ಇಲ್ಲಿ ಏನೋ ಒಂದು ಮಾತು ಬರ್ತದೆ ಹೋಯ್ತದೆ. ಅಲ್ಲಿ ಅಪ್ಪನ ಮಕ ನೋಡಕ್ಕಾಯ್ತದ, ಹಿಂಗೆ ಆಡ್ತಿಲ್ಲ ನೀನು. ಏ, ಗೊತ್ತಾಕಿಲ್ವಮ್ಮ ನಿನ್ಗೆ? ಸುಮ್ಮನೆ ಯಾವ್ದೋ ಒಂದು ಸಿಕ್ತು ಅಂದ್ಬಿಟ್ಟು ಅದನ್ನ ಕಟ್ಕೊಂಡು ನೀನು ಹಿಂಗೆ ಆಡಿ ಹಿಂಗೆ ಹಿಂಗೆ ಆಡಿದ್ರೆ ಮನೆ ಒಳಗೆ ಬೇಜಾರಾಯ್ಕಿಲ್ವಾ?
ಯಾಕವ, ಏನು ಬೇಜಾರಾದದ್ದು? ಹಾಲಾಕು ಹೇಳಕ್ ಬಂದಿದ್ದ ನಿನ್ಗೆ ಬೇಜಾರು ಅಂತ. ಹಾಲಕ್ಕನ್ ಮಗ ಇವತ್ತು ಹೇಳೋನು, ಅವತ್ತು ಜ್ಞಾನ ಇತ್ತಿತ್ತಿಲ್ವಾ? ಅದಿರಂಪ ಬಿದಿರಂಪ ಮಾಡ್ಬೇಕಾರೆ ಅವ್ನು ಮಾಡ್ಕೊಂಡಿದ್ದಿ ಇವ್ನು ಮಾಡ್ಕೊಂಡಿದ್ದಿ ಅಂತ ಬೊಗುಳ್ದ್ನಲ್ಲಿ ನಾಯಿ ನನ್ನ ಕಂಡಿರೋ ನಂಗೆ. ಅವ ಅಣ್ಣ ಮನೆ ಬಾಕ್ಲಿಗೆ ಬಂದವ್ರನ್ನ ಬಂದ್ರನ ಒಳಗೆ ಕೂತ್ಕೊಳ್ಳಿ, ಟೀ ಕುಡಿಯೋರು ಏನೋ ತಪ್ಪ? ಟೀ ಕಾಯಿಸ್ಕೊಡ್ತಾ ಇದ್ರ ಅವ ಅಣ್ಣನ ಮುಂದ್ಗಡ್ಲೆಯ ಇವನ್ಗೂ ನಿನ್ಗೂ ಏನು ಸಂಬಂಧ ಅನ್ಕೊಂಡು ನನ್ನ ಹೊಡ್ದ್ನಲ್ಲ. ಹಾಂ, ನಾನು ಅಂತ ಕಿತ್ತೋಗಿ ನಿಂತಿದ್ನ ಗೊತ್ತಿತ್ತಿಲ್ಲ ಇವನಿಗೆ? ಕಟ್ಕೊಂಡು ಇರ್ತಿ ಮೇಲೆ ನಂಬಿಕೆ ಐತಿತ್ತಿಲ್ಲ ಮಗ, ಹೇಳ್ತೀಯಲ್ಲ ನೀನು, ನಂಬಿಕೆ ಐತಿತ್ತಿಲ್ವಾ? ಈ ಬುದ್ಧಿ ಕಲಿಬೋದಾ ಹೇಳು? ನಿಮ್ಮ ಅಪ್ಪನ ಬುದ್ಧಿ ಸರಿ ನನ್ಗೆ ಹೇಳ್ತಾ ಇದ್ದಿಲ್ಲ ನೀನು, ನಿಮ್ಮ ಅಪ್ಪನ ಬುದ್ಧಿ ಸರಿಯಾ ನಿನಗೆ?
ಅಲ್ಲ ಕಣಮ್ಮ, ಇದೇನು ಹಿಂಗೆ ಮಾತಾಡಿ ನೀನು? ಅಪ್ಪನ ಬುದ್ಧಿ ಸರಿ ಅಂತ ನಾನು ಹೇಳ್ತಾ ಇಲ್ಲ. ನಿಂಗೆ ಹಿಂಗೆ ಚಂದವ ಸೊಸೆಯರು ಬಂದವ್ರೆ, ಮಕ್ಕಳು. ಈಗ ನಮ್ಮ ಮನೆಯವರು ಒಳಗೆ ಬಂದರು, ಒತ್ತಾರೆ ಕೂಡ ನಿನ್ಸ್ಬಿಟ್ಟು ಎಲ್ಲ ನಿಮ್ಮ ಅಮ್ಮ ಕಾಣ್ತಾ ಇಲ್ಲ ಅಂತ ಅಂದ್ರು. ಆ, ಹಳೆ ಮನೆ ತಾವು ಇವತ್ತು ವಾರ ಅಲ್ವಾ, ಅಲ್ಲಿ ತಾಸಿ ಗುಡ್ಸಕ್ ಹೋಗೋದೆ ಅಂತ ಒಂದ್ ದಿವಸ ಸುಳ್ಳು ಹೇಳ್ಬೋದು ಕಣಮ್ಮ. ಆ, ಅವ್ರಿಗೆ ಗೊತ್ತಿಲ್ದಂಗೆ ಆಗ್ಲಿ ಅಂದ್ಬಿಟ್ಟು ನಾನು ಊರಿಗೆ ಬರೋದನ್ನೇ ಬಿಟ್ಬಿಟ್ಟಿನಿ ನಾನು. ನೀನು ಈ ಬುದ್ಧಿ ಕಲ್ತಿದ್ಯಲ್ಲ, ನಮ್ಮ ಅತ್ತೆ ಗೊತ್ತಾದ್ರೆ ಆಡ್ಕೊಳಕಿಲ್ವಾ, ಈ ವಯಸ್ಸಲ್ಲಿ ಗಂಡನ್ ಬಿಟ್ಬಿಟ್ಟು ಸಪ್ರೇಟ್ ಇದ್ದಾರಂತೆ ಅಂತ. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಕಣಮ್ಮ, ಅದನ್ನೇ ಕಟ್ಕೊಂಡು ಕುತ್ಕೊಂಡಿರತ್ತಮ್ಮ. ಇದು ಏನಮ್ಮ ಹಿಂಗೆ ಆಡ್ತಿರಲ್ಲ ನೀವು? ನಿಮ್ಗೆ ಸರಿಯಾಗಿ ಕಾಣ್ಬೇಕಪ್ಪ.
ಏನು ಆಡಾರು ಏನು ಆಡಾರು ಅಂತ ಹ್ಞೂ, ಸರಿಯಾಗಿ ಇರೋದು ಇಲ್ಲ ಬಂಕಾಗಿದಾನ. ನಿಮ್ಮ ಅಪ್ಪನೇ ಯಾವಾಗ ಬುದ್ಧಿ ಕಲ್ತಿದ್ರೆ ನಾನೇ ಕಿರ್ತಿತ್ತಿಲ್ಲ. ಅಷ್ಟು ವರ್ಷದಿಂದ ನಾನು ಹೊಡೆದಾಡ್ಕೊಂಡಿದ್ದೋಳು ಈಗ ಇರ್ತಿತ್ತಿಲ್ವಾ? ಅತಿ ಆಗೋಯ್ತು. ಅವ ಅಣ್ಣನ ಮುಂದ್ಗಡ್ಲೆ ಬರ್ದೆ ಇವನು ಮಾಡ್ಕೊಂಡಿದ್ದೆ ಅಂತ ಊರು ತುಂಬ ಮಾಡ್ಕೊಂಡೋಳೆ ಮಾಡ್ಕೊಂಡೋಳೆ ಅಂತ ಹೇಳ್ಕೊ ಬಂದ. ನಿಮ್ಮ ಅಪ್ಪ ಮಾಡಿರೋ ಸರಿ ಅಲ್ವಾ? ಹೋಗಿ ಹೇಳೋಗ್ ನಿಮ್ಮ ಅಪ್ಪನಿಗೆ ಉಗ್ಯಾಗು. ನನ್ಗೇನು ಹೇಳಿ ಮಗ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು.
ನಾನು ಹೇಳ್ತೀನಿ ಕೇಳ್ಕೊಂಡು ನಿನ್ಕೊಂಡು ನಾನು ಜಗಳಾಡಕ್ ಬಂದಿಲ್ಲ. ನಾನು ದಿವಸ ಊರಿಗೆ ಬಂದಿತ್ತಪ್ಪ ಬಂದ್ಬಿಟ್ಟು ಏನು ನೋಡಕ್ ಮುನ್ಸುಕುಲಾಗಿದೆ, ಇಟ್ಟಿಲ್ದ ಸೊಪ್ಪಿಲ್ದಾನೆ ಒಣಕೊಂಡು ಕುಂತದಲ್ಲ. ಹೊಟ್ಟೆನಾರು ಉರೇಕಮ್ಮ ನಿನಗೆ? ನಾನುವೇ ಕೇಳ್ದೆ ನಾನು, ಯಾಕಪ್ಪ ಹಿಂಗಾಗಿದೆ ಅಂದ್ರೆ ಊಟ ಇಲ್ಲ ಕಣವ, ಟಮಾಟೆ ಗೊಜ್ಜು ಮಾಡ್ಕೊಂಡಿದ್ದೆ, ಅನ್ನ ಮಾಡ್ಕೊಂಡು ಉಂಡೆ.
ಉಣ್ಲಿ ಬಿಡು, ಯಾಕೆ ನನಗೆ ನನಗೆ ಹೊಡಿಬೇಕಾದ್ರೆ ನಿಮ್ಗೆಲ್ಲ ಕಣ್ಕೊಂತಿರ್ತೀವ, ನಿಮ್ಮ ಅಪ್ಪನ ಮಾತ್ರ ನಿನಗೆ ಹೊಟ್ಟೆ ಉರ್ದು ಬಿಡ್ತಲ್ಲ.
ಅಲ್ಲ ಕಣಮ್ಮ, ನಾನು ಅವತ್ತು ತಾನೇ ಅಪ್ಪನ ಸರಿ ಅಂತ ಅಂದಿದ್ನ. ಅವತ್ತು ಬೈತಿದ್ದ ಅಪ್ಪನಿಗೆ ತಾನೆ ನಾನು. ನೀನ್ ಸರಿ ಇಲ್ಲ ಕಣಪ್ಪ, ನೀನ್ ಸರಿ ಇಲ್ಲ ಅಂತ ನಾನು ಅವತ್ತು ಹೇಳ್ತಿದ್ದಿದ್ದು. ಇವತ್ತೇನು ಹೊಸ್ದಾಗಿ ಹೇಳ್ತಿದ್ದನಮ್ಮ, ಹಿಂಗೆ ಹೇಳ್ತಿದ್ದೆ ನೀನು? ಏ, ಇದೊಳೆ ಸರಿ ಆಯ್ತು ಕಣಮ್ಮ.
ನೋಡ್ ಮಗ, ಅವ್ನ ಕುಟೆ ಕಟ್ಕೊಂತ ನಾನು ಹೊಡೆದಾಡಿ ಒಡ್ಸ್ಕೊಂಡು ಬಡ್ಸ್ಕೊಂಡು ನಾನು ಅಯ್ಯೋ ನನ್ನ ಮಕ್ಕಳನ್ನ ದಪ್ಪ ಮಾಡಬೇಕು, ನನ್ನ ಮಕ್ಳಿಗೋಸ್ಕರ ನಾನು ಇದ್ದೆ. ಇವತ್ತು ನನಗೆ ನಮ್ಮ ಮಕ್ಳುಗಳೇ ನನ್ನ ಪಾಲ್ಗೆ ಯಾರೂ ಇಲ್ಲ. ನಿಮ್ಮ ಅಣ್ಣದಿರಿದ್ದಾರ ಹೇಳ್ತಾ ಇದೆಯಲ್ಲ ನೀನು, ಅವರಿದ್ದಾರೆ ಹೇಳು. ಅವರು ಎಡ್ತಿ ಮನೆಗೆ ಹೋಗಿ ಸೇರ್ಕೊಂಡು ಒಂದು ಫೋನ್ ಮಾಡಿಲ್ಲ ಹೆಂಗಿದ್ದೀಯಮ್ಮ ಅಂತ. ಇಂಥ ಮಕ್ಳಿಗೆಲ್ಲ ಜನ್ಮ ಕೊಟ್ಟ ಮೇಲೆ ಇವತ್ತು ನಾವು ಸರಿಯಾಗಿರೋದು, ನಾವು ನಾವು ಬದುಕೋದು ನೋಡಬೇಕು ಹೊರತು ನಾವು ಯಾರನ್ನೂ ಕಟ್ಕೊಳಕ್ಕಿಲ್ಲ ಕಣ್ಮಗ, ಯಾರನ್ನೂ ಕಟ್ಕೊಳಕ್ಕಿಲ್ಲ. ಏನೋ ನಿನ್ನ ಪ್ರೀತಿಯಿಂದ ಆಗಾಗ ಬಂದು ಬಂದು ನೋಡ್ಕೊ ಬರ್ತೀನಿ. ನೀನು ಇಷ್ಟ ಇದ್ದರೆ ನನ್ನ ಸೇರ್ಸ್ಕೊಬೋದು ಮನೆ ಒಳಗೆ, ಇಲ್ವಾ ಇಷ್ಟ ಇಲ್ದಾದ್ರೆ ಬರ್ಬೇಡ ಕಣಮ್ಮ ನಮ್ಮ ಮನೆ ಬಾಕ್ಲಿಗೆ. ನಾವು ಮುಗ್ದೇ ಹೋಯ್ತಲ್ಲ, ನನ್ನ ನಿನ್ಗೆ ಅವಮಾನ ಆಗೋದಿದ್ರೆ ಯಾಕವ?
ನಿನ್ನ ಮನೆ ಬಾಗ್ಲಿಗೂ ಬರೋಕಿಲ್ಲ ಬಿಡು. ಅವ್ರಿಗೆ ನಾನು ಎಷ್ಟು ಸಪೋರ್ಟ್ ಮಾಡಿದ್ದೆ, ನಾನು ಸೊಸೆರು ಸೊಸೆರು ಅಂದ್ಕೊಂಡು ಅಷ್ಟು ಚೆನ್ನಾಗಿ, ಅಯ್ಯೋ ನನ್ನ ಸೊಸೆರು ನನಗೆ ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಡ್ರೆಸ್ ತಗೊಡೋ, ಅದು ತಕೊಡೋ, ಇದು ತಕೊಡೋದು, ನಿಮ್ಮ ಅಪ್ಪನ ಕೂಡ ಜಗಳ ಆಡ್ಕೊಂಡು ಆಡ್ಕೊಂಡು ತಕೊಟ್ಟೆ. ಇವತ್ತು ಒಂದು ಫೋನ್ ಮಾಡಿ ಅತ್ತೆ ಹೆಂಗಿದ್ದೀರತ್ತೆ ಅಂತ ಒಂದು ಮಾತು ಕೇಳೋಕ್ಕಿಲ್ಲ ಅವರು. ಹಾಂ, ಅವ್ರಿಗೆ ಏನು ನನ್ನ ಮೋಸ ಮಾಡಿದೆ ನಾನು? ಹಾಂ, ಯಾಕೆ ಅವರು ಅಷ್ಟ್ರ ಮಟ್ಟಿಗೆ ನನ್ನ ಬಿಟ್ಟಾಕಿದ್ರು? ಅವ್ರಿಗೂ ಬೇಡವಾಗಿತ್ತು, ನಿಮ್ಮ ಅಪ್ಪನಿಗೂ ಬೇಡವಾಗಿತ್ತು. ಏನೋ ನೀನು ಫೋನ್ ಮಾಡಿದಾಗ ಬಂದಾಗ ಮಾತಾಡಿಸ್ತಿದ್ದೆ, ನೀನು ಇಲ್ಲ ಅನ್ನೋಕ್ಕಿಲ್ಲ. ಇವತ್ತು ಅವನು ಅವನ್ನ ಕಾಲು ಕಟ್ಟಕ್ಕೆ ಹೋಗ್ಬೇಕಾಗಿತ್ತ ನಿಮ್ಮ ಅಪ್ಪಂದ. ಸುತ್ತಲಿ ಬಿಡು, ಸುತ್ತಲಿ ಬಿಡವ, ನನ್ನ ಹೊಟ್ಟೆ ಉರ್ಸಿ ಭಾಳ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಟೋ ನಿಮಗೆ. ಅವನು ಒಂದೊಂದು ಥರ ನನ್ನ ಹೊಟ್ಟೆ ಉರ್ಸಿಲ್ಲ, ನಿನಗೆ ಗೊತ್ತಿಲ್ಲ, ನನಗೆ ಭಾಳ ಹೊಟ್ಟೆ ಉರ್ಸವನೆ. ಅವನಿಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ, ನನಗೆ ಇಷ್ಟನೇ ಇಲ್ಲ ನನಗೆ ಅವನ ಮಕ ನೋಡಕ್ಕೂ. ಬಂದು ಅವನ ಕುಟೆ ತಿರ್ಗಾ ಹೊಡ್ದಾಡಕ್ಕೂ ನಾನು ರೆಡಿ ಇಲ್ಲ.
ಅಮ್ಮ ಹಂಗಲ್ಲ ಕಣಮ್ಮ, ಮನೆ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದಮ್ಮ. ಹೇಳ್ತೀಯಲ್ಲ ನೀನು ಸಂಸಾರದಲ್ಲಿ. ಈಗ ನಮ್ಮ ಮನೆಯವ್ರಿಗೆ ಗೊತ್ತಾರ ಏನನ್ನಕ್ಕಿಲ್ವಮ್ಮ, ಏನನ್ನಕ್ಕಿಲ್ಲ ಹೇಳು? ಯಾಕೆ ನಿಮ್ಮ ಅವನು ನಿಮ್ಮ ಮಕ್ಳು ದೂರ ಹಾಕಿದಾರು ಅಂದ್ರೆ ಹೆಂಗೆ ಹೇಳನೆ? ಹಿಂಗೆ ಅನುಮಾನ ಪಡ್ತಿತ್ತು ನಮ್ಮ ಅಮ್ಮನ ಮೇಲೆ, ಅದಕ್ಕೆ ನಮ್ಮ ಅಮ್ಮ ಬಿಟ್ಟೋಯ್ತು ಅಂತ ಹೇಳಕ್ಕಾಯ್ತದಮ್ಮ. ಹೇಳ್ತೀಯಲ್ಲ ನೀನು. ಅಲ್ಲಕ್ಕ ನಮಗೆ ಗೊತ್ತಾಗಕ್ಕಿಲ್ಲ. ನಮ್ಮ ಈಗ ಹೇಳೋದ್ ಅಪ್ಪ ಹೇಳ್ತಲ್ಲ, ಅವಳು ಬರಬೇಕು ಬಂದು ಬೇಕು ಅಂತ ಬಂದೀನಿ, ಅವಳು ಬರ್ನಿಲ್ಲ ಅಂದ್ರೆ ಇನ್ನೊಂದು ಮದುವೆ ಆಯ್ತೀನಿ ಅಂತದಲ್ಲ. ಈ ವಯಸ್ಸಲ್ಲಿ ಮದುವೆ ಆಗ್ಬಿಟ್ಟು ಬಂದರೆ ನಮ್ಮ ಮನೆಯವ್ರು ಏನನ್ನಕ್ಕಿಲ್ಲ, ನಮ್ಮ ಅತ್ತೆ ನಮ್ಮ ನಮ್ಮ ಅತ್ತೆ ಯಾರು ಕಳಿಕಿಲ್ವಾ ಹೇಳ್ತಿದ್ಯಲ್ಲ ನೀನು? ನಮ್ಮ ಮನೆಯವ್ರು ಚಂದ ಅಂದಾರ, ಅವ್ರಿಗೆ ಇವೆಲ್ಲ ಹಿಡಿಯಕ್ಕಿಲ್ಲ ಕಣಮ್ಮ, ಬೈತಾರೆ. ಆಮೇಲೆ ನನಗೆ ನನ್ನ ಕಿರುಕುಳ ಆಯ್ತದೆ. ಈ ವಯಸ್ಸಲ್ಲಿ ಅಪ್ಪ ಮದುವೆ ಆಗ್ಬೇಕಾ ಮದುವೆ ಆಗ್ಬೇಕಾ? ನಾನು ಹೇಳ್ದೆ ಯಾಕಪ್ಪ ನಿನ್ಗೆ ಈಗ ಮದುವೆ ಇರೋ ಇರ್ತೀನಿ, ನೀನು ಸಾಕಾಗ್ದಾನೆ ಹಿಂಗೆ ಬೇರೆ ಕಳ್ಸಿದೀಯೇ, ನಿನಗೀಗ ಇನ್ನೊಂದು ಮದುವೆ ಬೇರೆ ಬೇಕಾ, ಯಾಕಪ್ಪ ಮದುವೆ ನಿನಗೆ ಅಂತ ಅನ್ನ. ಹಂಗಂದಿದ್ಕೆ ನಾವು ಇನ್ನು ನನಗೆ ಬೆನ್ನದ ನೀರು ಯಾರು ಊಟ ಇಕ್ಕಾರು, ಈಗ ನನ್ಗೆ ಎರ್ತಿ ಬೇಕು, ನನಗೆ ನಿಮ್ಮ ಅಮ್ಮನ ಕಳ್ಸಿಯೋ ಇಲ್ಲ ನಾನು ಬೇರೆ ಮದುವೆ ಆಗೋಣ ಅಂತ ಕುಂತದೆ ಕಣಮ್ಮ. ಅದಕ್ಕೆ ನಾನು ಇವತ್ತು ನೆನ್ನೆ ದಿವಸ ಅಪ್ಪ ಬಂದಿತ್ತು ಅಂತ ಹೇಳಿಲ್ಲ ನಾನು ಅವ್ರಿಗೆ, ಅತ್ತೆ ನಿಂತಿತ್ತಿಲ್ಲ ಸಮಯದಲ್ಲಿ. ಕೆಲ್ಸದಿಂದ ಬಂದಮೇಲೆ ಯಾಕೋ ಕಣೆ ಊರಿಗೆ ಹೋಗಂಗಾಯ್ತದೆ ಅಂದೆ. ಸರಿ ಬಾ ಬಿಟ್ಕೊಟ್ಟನು, ಇವತ್ತು ಬಿಟ್ಕೊಡ್ತೀನಿ ಕೆಲ್ಸಕ್ಕೆ ಹೋಗೋ ಹೊತ್ತಿಗೆ, ಸಂಜೆ ಹೊತ್ತಿಗೆ ಬಂದಿಯೋ ಇಲ್ಲ ನಾಳೆಗೆ ಬಂದಿಯೋ ಅಂದರು. ಇಲ್ಲ ನಾಳೆ ಬೆಳಿಗ್ಗೆ ಬರ್ತೀನಿ, ನಾಳೆ ಸಂಜೆ ಹೊತ್ತಿಗೆ ಬರ್ತೀನಿ, ನೀವು ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ಬನ್ನಿ ಅಂತ ಅಂದ್ಬಿಟ್ಟು ಉಳ್ಕೊಂಡೆ ನಿನ್ ಕೊಟ್ಟು ಮಾತಾಡಕ್ಕೆ ಅಂದ್ಬಿಟ್ಟು. ನನಗೆ ಬರೋಕೆ ಮನ್ಸಿದ ಒಂದು ದಿವ್ಸಲಾರೆ ನಾನು ಬಂದಿದ್ದಾನ, ನನಗೆ ಆಸೆ ಇರಕ್ಕಿಲ್ವಮ್ಮ ಅಪ್ಪನ ಮನೆಗೆ ಬರಬೇಕು ಅಂದ್ಬಿಟ್ಟು. ಬಂದ್ರೆ ಅಲ್ಲಿ ಇವ್ರು ಹೋಯ್ತಾ ಬರ್ತಾ ಇದ್ದರು, ಇಲ್ಲ ನಿಮ್ಮ ಅಮ್ಮ ಅಂತ ಕೇಳಿದಾಗ ನಾನು ಏನು ಹೇಳನೆ ಅಂತ ನನಗೆ ಹೆದರಿಕೆ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಇಲ್ಲಿಗೆ ಏನಾದ್ರು ಬಂದ್ಬಿಟ್ರೆ ಏನು ಮಾಡನೆ ಅಂತ ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದ ನನಗೆ. ಏನಮ್ಮ ಮಾಡನೆ, ನಮ್ಮನ್ನ ಯಾಕಮ್ಮ ಹೊಟ್ಟೆ ಉರ್ಸಿರಿ ನೀವು, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಅಪ್ಪ ಒಪ್ಕೊಂಡದಲ್ವಾ, ಸುಮ್ಮನೆ ಬಂದ್ಬಿಡು ನೀನು ಇರ್ಬಾ ಸುಮ್ಮನೆ ನೀನು ಅಪ್ಪನ ಜೊತೆ, ನೀ ಏನಾದ್ರು ಮುಂದೆ ಹಿಂಗೆ ಆಡಿದ್ರೆ ನಾನೇ ಉಗಿತೀನಿ ಅಪ್ಪನಿಗೆ. ಇದೊಂದ್ಸತಿ ನೀನು ಅವಕಾಶ ಮಾಡ್ಕೊಡಮ್ಮ ನೀನು ಅಪ್ಪನಿಗೆ, ಚೆನ್ನಾಗಿರ್ಲಿ. ಅಪ್ಪ ನೋಡಿದ್ರೆ ಏನಂಗ ಕುಂತದಲ್ಲಮ್ಮ, ಯಾವ್ದಾರ ಹಾಸ್ಪಿಟ್ಲ್ಗಾರ ತೋರಿಸ್ಬೇಕು, ಏನು ಇಳಿ ಬಿಟ್ಕೊಂಡು ಕುಂತದಲ್ಲ, ತೂ ನೋಡಿದ್ರೆ ಹೊಟ್ಟೆ ಉರಿತದೆ. ನೀನು ಯಾಕಮ್ಮ ಇಷ್ಟೊಂದು ಕಠಿಣ ಆಗೋದೆ ಅಪ್ಪನಿಗೆ, ಅಷ್ಟೊಂದು ನೀನು ಇಷ್ಟಪಡ್ತಿದ್ದಲ್ಲ ನೀನು?
ಇಷ್ಟಪಡ್ತಿದ್ದೆ ನನ್ನ ಗಂಡ ಚೆನ್ನಾಗಿರ್ಲಿ ಅಂತ ತಾನೇ ನಾನು ಹೊಡಿಲಿ ಬಡಿಲಿ, ಅಯ್ಯೋ ಅವನು ಒಪ್ಪಿಲ್ದೋದನು ಅಂದ್ಬಿಟ್ಟು ನಾನು ಎಲ್ಲ ಸಹಿಸ್ಕೊಂಡು ಬಂದಿದ್ದು ಕಣ್ಮಗ. ಅವನು ಆಡ್ದಂಗೆಲ್ಲವ ಹೊಡ್ದಂಗೆಲ್ಲ ಬಡ್ದಂಗೆಲ್ಲ ಬಡ್ಸ್ಕೊಂಡಿರಕ್ಕೆ ನನಗೆ ಹಣೆ ಬರ್ ಬಂದಿದ್ದದ. ಅವಕ್ಕೆಲ್ಲ ಯಾವ ಅವಕಾಶವೇ ಇಲ್ಲ ಕಣ್ಮಗನ ಅಂತವು. ಅವ್ನ ಮದುವೆನಾರೇ ಆಗಲಿ ಇನ್ನೊಬ್ಬಳನಾರು ಕಟ್ಕೊಳ್ಳಿ, ನಾನು ಕೇಳೋಕ್ಕೂ ಹೋಯ್ಕಿಲ್ಲ ನಾನು. ಬೇಕಾದ್ರೆ ಸೈನ್ನೇ ಹಾಕೊಟ್ಬಿಡ್ತೀನಿ, ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತ.
ಮತ್ತೇನೋ ಹೇಳ್ತೀಯ ಕಣಮ್ಮ, ಇವತ್ತು ಏನ್ ಮನೆ ದುಡ್ಡದೆ ಅಮ್ಮನ ಅಜ್ಜಿ ಮನೆ ದುಡ್ಡು ಕೊಟ್ಟಾರೆ ಅನ್ಬಿಟ್ಟು ನೀನು ಈ ಮಾತನ್ಬೋದು. ಅವತ್ತಿಂದ ಅಪ್ಪ ಸಾಕಿತಿಲ್ಲ ನಿನ್ನ, ಹಾಂ, ನೀನೇನು ಅಲ್ಲೇ ಬಿದ್ದು ನಿಮ್ಮ ಅಪ್ಪನ ಮನೇಲೇ ಇದ್ದ?
ಏನು ಹಿಂಗೆ ಮಾತಾಡಿ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತಿದ್ದು. ದುಡ್ಡಿನ ಮಕ್ಕ ನೋಡ್ಕೊಂಡಿದ್ದೆ ನಾನು. ನಿಮ್ಮಪ್ಪ ಮಾಡಿ ಸರಿ ಅಲ್ವಾ?
ಮಾಡಿ ಸರಿ ಅಂತ ನಾನು ಹೇಳ್ತಾ ಇಲ್ಲ ಕಣಮ್ಮ. ನೀನು ಮಾತು ಮಾಡ್ತಾ ಇರೋದು ನಂಗೆ ಹಿಡಿತಿಲ್ಲ, ನನಗೆ ನನ್ಗೊಂಚೂರು ಹಿಡಿತಿಲ್ಲ ಕಣಮ್ಮ ನೀನು ಮಾಡ್ತಾ ಇರೋದುವೆ.
ಇದಾರೆ ನಾನೇನು ಮಾಡೋಕ್ಕಾಯ್ಕಿಲ್ಲ ಕಣವ. ಹಿಡಿಲಿ ಬಿಡ್ಲಿ, ಅದಕ್ಕೆಲ್ಲ ನಾನು ಏನು ಮಾಡೋಕ್ಕಾಯ್ಕಿಲ್ಲ. ನಾನುವೇ ಅನ್ಭವಿಸ್ಬಾರ್ದು, ನಾನು ಅನ್ಭವಿಸಿದಿ. ನಾನಂತೂ ಬರೋಕಿಲ್ಲ. ಅವ್ನು ಮದುವೆನಾರೇ ಅಲ್ಲಿ ಮುಂಜಿನಾರೇ ಅಲ್ಲಿ ಇನ್ನೊಬ್ಳನ್ನ ಕಟ್ಕೊಳ್ಳಿ, ಹಂಗೆ ಕರ್ಕೊ ಬರಲಿ, ನನಗೆ ಬೇಕಾಗಿಲ್ಲ. ನನಗೆ ಅವ್ನ ಗಂಡ ಅಂತ ಥೂ ಮಕ ನೋಡ್ಬೇಕು ಅವನ್ನ. ಎಷ್ಟು ಎಷ್ಟು ಸತಿ ಹೊಡ್ದಾಡ್ಕೊಂಡು, ಎಷ್ಟು ಸತಿ ಟೇಷನ್ಗೆ ಎಷ್ಟು ಸತಿ ತೀರ್ಮಾನ ಮಾಡ್ಕೊಂಡು ನನಗೂ ಅವ್ನು ಕುಟ್ಟು ಹೊಡ್ದಾಡಿ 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 ಸಾಕಾಗದೆ. ಅವ್ನು ಕುಟ್ಟು ಬದುಕಕ್ಕಾಯ್ತದ? ಅವನ ಜೊತೆ ಜೀವನ ಮಾಡೋಕ್ಕದ ಮನ್ಸರು ಯಾರೇ? ಅವ್ನು ವಾರ ತುಂಬ್ದಾಗ್ಲೇ ಒಂಥರ, ಹೊಸ್ದಾಗ್ಲೇ ಒಂಥರ ಹೋಗು. ಅವನ್ನ ಅಯ್ಯೋ ಅಂದರೆ ಆರು ತಿಂಗಳು ಆಯ್ಸ್ ಕಮ್ಮಿ ಆಯ್ತದೆ.
ಕಾರಣ ಕಣಮ್ಮ, ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ನನಗೆ ಏನು ಮಾಡ್ಬೇಕು ಅಂತ ತಲೆ ಉಣ್ಣೆಲ್ಲ ಬಂದ್ಬಿಡ್ತಾ ನೋಡಿದ್ರೆ ಏನು ಬಟ್ಟೆಲ್ಲ ಕೊಳೆಯಾಗಿ ನಿಂತವೆ. ನಮ್ಮ ಅತ್ತೆ ಇದ್ರೆ ಆಡ್ಕತ್ತಿದ್ದೆ, ನಿಮ್ಮ ಮೊಬೈಲ್ ಹೋಗಿದ್ಲು ಹಿಂಗೆ ಕಳ್ಸದಲ್ಲಿ ನಿಮ್ಮ ಅಪ್ಪನ ಅಂತಾನೆ ಅಂತಾಳೆ ಅವಳುವೆ. ಅವಳು ಮಿಕ್ ಮೀರ್ ಮಿಕ್ ಮೀರ್ ಮಾತಾಡ್ತಾಳೆ. ನಾನೇನೋ ಅಯ್ಯೋ ಬಿಡು, ನಮ್ಮ ಬಾಳೆ ಸರಿ ಇಲ್ಲ. ಇವತ್ತು ಅಪ್ಪನ ಮನೆಗೆ ಹೋಗಿ ಕೂತ್ಕೊತೀವಿ ಅಂದ್ರೆ ನಮ್ಗೆ ನೆಮ್ಮದಿಲ್ಲ. ಅಣ್ಣ ಅದಕ್ಕೆ ಅಂತಾವು, ನಮ್ಮ ಅವ್ವ ಅಂತಾವು, ನಮ್ಮ ಅಪ್ಪ ಅಂತಾವು, ನಾವು ಹೋಗಿ ಏನು ಕುತ್ಕೊಳ್ಳೋದು ಅಂದ್ಬಿಟ್ಟು ನಾನು ಬರೋಕ್ಕೂ ಇಷ್ಟಪಡಕ್ಕಿಲ್ಲ ನಾನು. ಅಂಥದ್ರಲ್ಲಿ ನಮಗೆ ಯಾಕಮ್ಮ ಹಿಂಗೆ? ಅಯ್ಯೋ, ಅಪ್ಪ ನೋಡ್ಬಿಟ್ಟು ನೆನ್ನೆ ನನಗೆ ಬೇಜಾರಾಗ್ಬಿಡ್ತು. ಏನೋ ಅಮ್ಮ ಅವ್ನು ಅವ್ನ ಮಾತು ಬರ್ತದೆ ಹೋಯ್ತದೆ. ಅದನ್ನ ಈಗ ಕೆಂಪತೆ ಸ್ವಾಮ್ ಮಾವನ ಜೊತೆ ಇಲ್ಲ ಕೇಳುವ ಸುಬ್ಮ ಅಂತಾವು ಬಾಟ ಮಾಡ್ತಾನೆ ಇಲ್ವಾ? ಅಲ್ಲ ಅಜ್ಜಿ ಹೆಂಗೆ ಮಾತಾಡೋದು, ಆ, ಮಾವ ಹೆಂಗ್ ಆಡ್ತಾಗೆಲ್ಲ ಕುಡ್ಕೊಂಡೆಲ್ಲವ ಹಂಗನ್ನೋದಾಗಿರ ಅವರು ಬಿಟ್ಬಿಟ್ಟು ಬರ್ತಾನೆ.
ಓ ಏನು ಕಮ್ಮಿ ಇದೆ ಅತ್ತೆಗೆ? ಯಾಕೆ ತಂದಾಗ್ತಾ ಇಲ್ವಾ? ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರಕಂತ ಹಾಕು. ನಿಮ್ಮ ಅಪ್ಪನಂಗೇನು ಹೊಟ್ಟೆ ಉರ್ಸ್ತಾ ಇಲ್ಲಕಂತ.
ಹ್ಞೂ ಕಾರಣ ಕಣವ, ಅದೇನೋ ನಿಮ್ಮ ನಿಮ್ಮ ಮೂಗ್ನ್ಯಾಗ ನೀವು ಹೇಳ್ಕೋಬೇಕಷ್ಟೇ. ಅದಕ್ಕೆ ಬಂದೆ. ಈಗ ಏನು ಮಾಡೋದಮ್ಮ?
ನಕ್ಷತ್ರ ಈಗ ಬಂದಿದ್ದಿ ತಾನೇ, ಅಡುಗೆ ಆಗದೆ ಊಟ ಮಾಡು ಹೋಗು ನೀನು. ನಾನಂತ ಅಂತಕ್ಕೆ ಬಿಲ್ಕುಲ್ ಬರೋಕಿಲ್ಲ ಕಣ್ಮಗ. ನೀನು ಏನಾರ ಅನ್ಕೋ, ಅವನಿಗೂ ನನಗೂ ಸಂಬಂಧನೇ ಇಲ್ಲ ನನಗೆ. ಹಂಗನ್ನೋದಾಗಿದ್ರೆ ನಾನು ಇಷ್ಟು ದಿವಸ ಕಠಿಣವಾಗಿ ಹಿಂಗೆ ಇಲ್ಲಿರ್ಬೇಕು ಅನ್ನೋ ಅವಶ್ಯಕತೆ ಇದ್ದಿದ್ದಿಲ್ಲ. ಅವನಂತೂ ಅವ್ನ ಸಹವಾಸವೇ ಬೇಡ. ಇವತ್ತೇ ಮದುವೆ ಅಲ್ಲಿ ಅವನು. ನಾನು ಯಾಕೆ ಮದುವೆ ಆಗಿದ್ದೆ ಅಂತ ನಾನು ಕೇಳೋಳಲ್ಲ.
ಸರಿ ಬಿಡು, ನಿನ್ನ ಇಷ್ಟ, ನಾವು ಏನು ಮಾಡೋಕ್ಕಾಗಿಲ್ಲಮ್ಮ. ಅವ್ರವ್ರ ಇಷ್ಟ, ಹೆಂಗೆ ಬರ್ತದೆ ಹಂಗೆ ಮಾಡ್ಕೊಳ್ಳಿ.
ಸರಿ ನಡಿ, ಊಟ ಮಾಡು, ಅಡುಗೆ ಆಗದೆ. ಹೋಗಿರೋರು ಕರ್ಕ ಬರುವೆ.
ಹ್ಞೂ ಇಲ್ಲ ಬಿಡಮ್ಮ, ಬೇಡಕತ್ತೆ, ಅಲ್ಲೇ ಮಾಡ್ತೀನಿ. ಅಪ್ಪ ಚಿಕನ್ ತಂದದೆ, ಅಪ್ಪರ ದಿವಸ ಆಗದ ಚಿಕನ್ ಮಾಡಿ ಮಾಡ್ಕೊಡವ ಅಂತಂತು ಹ್ಮ್, ಮಾಡ್ಕೊಡ್ತೀನಿ.
ಮನೆ ಕಳಗ್ ಬಾ, ಇಲ್ಲೇ ಇಲ್ಲೇ ಮನೆ ಕಳುವೆ ಹೋಗಿನ ಕರ್ಕೊಂಡು.
ಹ್ಞೂ ನೋಡ್ತೀನಿ ಬಿಡು, ಅವ್ರೇನಾದ್ರು ಬಂದ್ರು ಬರೋಕ್ಕಾಗಿಲ್ಲ. ಅವ್ರು ಬಂದ್ರೆ ಏನಮ್ಮ ನಾನೇ?
ಏನಾರು ಹೇಳು, ನಮ್ಮ ಅಜ್ಜರೂರು ಹೋಗೋದೆ ಅಂತ.
ನಾ ಬಂದಾಗ ಇಲ್ಲಿದ್ದಿದ್ದು ಈಗ ಜೋರು ಊರಿಗೆ ಹೋಗೋದೆ ಅಂದ್ರೆ ಏನಾರು ಅನ್ಕೊಳಕಿಲ್ವಾ?
ಹ್ಞೂ, ಏನಾರು ಅನ್ನು, ನಾನು ಏನು ಮಾಡನೆ ಏನು ಮಾಡಣ ನಕ್ಷತ್ರ ಹೇಳ್ತೀಯಲ್ಲ ನೀನು, ನನ್ನೇ ತಪ್ಪು ಮಾಡ್ತೀಯಲ್ಲ. ನಿಮ್ಮ ಅಪ್ಪ ಒಂದೊಂಥರ ಹೊಟ್ಟೆ ಉರ್ಸೋದು ನನ್ನ ಹೇಳ್ತೀಯಲ್ಲ, ತಿರ್ಗಾ ಅವನ್ನ ಗಂಡ ಅಂತ ಮಕ್ಕ ನೋಡ್ಬೇಕಾ?
ಅಮ್ಮ ಯಾರ ಮಂಜಾಗ್ಲಾಡಕ್ಕಿಲ್ಲ, ಅದನ್ನೇ ಕಟ್ಕೊಂಡು ಕುತ್ಕೊಂಡಿರೋದಮ್ಮ. ಈ ತಪ್ಪರ್ವಾಗಿರಕ್ಕೆ ಅಪ್ಪನಿಗೆ ಬಂದು ಕರ್ಕ ಬಂದು ಬಿಡವ ಅಂತ ಬಂದತ್ತಾನೆ. ನಾನೇ ಕೇಳ್ತೀನಿ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು, ಅವತ್ತು ಯಾಕೆ ಬಂದಿದೆ ನೀನು ಅಂತ. ಹಿಂಗೆ ಆಟ ಮಾಡು ಸರಿಯಮ್ಮ ನೀನು?
ಅವ್ನ ಸಹವಾಸವೇ ಬೇಡ ಮಗ, ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಸರಿಯಾ? ಊಟ ಮಾಡಿ ಬಾ ಸುಮ್ಮನೆ.
ಬೇಡಕಂದ್ಬಿಡು, ಅಡುಗೆ ಮಾಡ್ತೀನಿ ಅಲ್ಲೇ ಹೋಗಿ.
ಸರಿ ಬಾ, ಆಮೇಲೆ ನಿನ್ನ ಗಂಡ ಬರ್ದವ್ರೆ.
ಹ್ಞೂ ಸರಿ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.